ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಹುಟ್ಟುಹಬ್ಬ. ನನ್ನ ತಂದೆ ತಾಯಿಗಳಿಗೆ, ನನ್ನ ಒಂದು ಇವತ್ತಿನ ಏನು ಈ ದಾರಿಯಲ್ಲಿ ನಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೇನೋ ಅದಕ್ಕೆ ಕಾರಣಕರ್ತರಾದಂತಹ ಮಾಧ್ಯಮ ಮಿತ್ರರಿಗೆ, ಸ್ನೇಹಿತರಿಗೆ, ನನಗೆ ಈ ಎಲ್ಲ ಜರ್ನಿಗೆ ಸಪೋರ್ಟ್ ಮಾಡ್ತಾ ಮಾಡಿರ್ತಕ್ಕಂತಹ ನಿರ್ಮಾಪಕರುಗಳಿಗೆ ಎಲ್ಲರಿಗೂ ನಾನು ಅಭಾರಿಯಾಗಿರ್ತೇನೆ. ಇವತ್ತು ವಿಶೇಷ ಯಾಕೆ ಅಂತಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಚಿತ್ರ ನಿರ್ಮಾಣ ಮಾಡೋದು ಕಷ್ಟ ಅಂತಕ್ಕಂತಹ ಮಾತು ಕೇಳಿಬರುವಾಗ ಐದು cinema ನ ಘೋಷಣೆ ಮಾಡಿ ಕನ್ನಡ ಚಿತ್ರರಂಗದ ಎಲ್ಲ ಹಿರಿಯರು ಸಂತೋಷ ಪಡೋ ಹಾಗೆ ಪಡುವಂಥ ಒಂದು ಕೆಲಸವನ್ನು ನನ್ನ ಆರ್ ಸಿ ಸ್ಟುಡಿಯೋ ಸಂಸ್ಥೆ ಮಾಡಿದೆ. ನಿಮ್ಮೆಲ್ಲರ ಸಪೋರ್ಟು ಐದು cinema ಮೇಲೆ ಇದ್ದರೆ ಇದು ಹತ್ತು ಆಗಬಹುದು. ಇದಕ್ಕೆ ನಿಮ್ಮಗಳ ಸಪೋರ್ಟ್ ಹೇಗಿರುತ್ತೋ ಹಾಗೆ ಒಂದು ಕಂಪನಿ ಬೆಳೆಯುತ್ತೆ. ಯಾವಾಗಲೂ ಕಂಪನಿಗಳು ಬೆಳೀಬೇಕು, ಪ್ರೊಡ್ಯೂಸರ್ಗಳು ಉಳಿಬೇಕು, ಆಗಲೇ ಚಿತ್ರರಂಗಕ್ಕೆ ಒಂದು ಶಕ್ತಿ. ಸಾಕಷ್ಟು ಆರ್ಟಿಸ್ಟ್ಗಳಿಗೆ, ಕಲಾ ಕಲಾವಿದರುಗಳಿಗೆ, ತಾಂತ್ರಿಕ ವರ್ಗದವರಿಗೆ ಎಲ್ಲರಿಗೂ ಸುಭಿಕ್ಷವಾಗಿ ಇಂಡಸ್ಟ್ರಿ ನಡೀಬೇಕು ಅಂತಂದರೆ ಒಳ್ಳೊಳ್ಳೆ ನಿರ್ಮಾಪಕರುಗಳು, ಅದರಲ್ಲೂ ಆರ್ ಸಿ ಸ್ಟುಡಿಯೋಸ್ ಅಂತ ಕಂಪನಿಗಳು ಬರಬೇಕು ಯಾವಾಗಲೂ. ಅಂದರೆ ಒಂದು ಬ್ಯಾನರಲ್ಲಿ ಐದು cinema ಹತ್ತು cinema ಮಾಡತಕ್ಕಂಥ ಒಂದು ಸಂಸ್ಥೆಗಳು ಬಂದಾಗಲೇ ಇಂಡಸ್ಟ್ರಿ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿವರೆಗೂ ನಾನು ಏನು ಒಂದೊಂದು ಹೆಜ್ಜೆ ಇಟ್ಕೊಂಡು ಬಂದಿದ್ನೋ ಇವತ್ತೊಂದು ಬೃಹದಾಕಾರವಾದ ಒಂದು ಸಂಸ್ಥೆಯಾಗಿದೆ. ಇಂಥ ಸಂಸ್ಥೆಗಳನ್ನು ಇನ್ನೂ ಹೆಚ್ಚಾಗಿ ಉಳಿಸ್ಕೊಳ್ಬೇಕು ಅಂತಂದರೆ, ಬೆಳೆಸ್ಕೊಳ್ಬೇಕು ಅಂತಂದರೆ ಒಂದು ಶಕ್ತಿ ಬೇಕು. ಆ ಶಕ್ತಿಯಾಗಿ ನಿಂತಿದ್ದು ನನ್ನ ರಾಜ್ಯದ ಎಲ್ಲ ಕಡೆಯಿಂದ ನನ್ನ ಪ್ರೀತಿಸ್ತಕ್ಕಂತಹ ಎಲ್ಲ ಅವರನ್ನು ನಾನು ಅಭಿಮಾನಿಗಳು ಅಂದರೆ ತಪ್ಪಾಗುತ್ತೆ, ನನ್ನ ಸ್ನೇಹಿತರು ಅಂತ ನಾನು ಕರಿತೀನಿ. ಇವತ್ತು ಅಖಿಲ Karnataka R.Chandru ಅಭಿಮಾನಿಗಳು ಅಂತ ಒಂದು ಸಂಘವನ್ನು ರಿಜಿಸ್ಟರ್ ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಎಲ್ಲ ಸಿನಿಮಾಗಳಿಗೂ ನಾವು ಶಕ್ತಿಯಾಗಿ ನಿಲ್ತೇವೆ ಅಂತೇಳಿ ನನ್ನೆಲ್ಲ ನನ್ನ ಇಷ್ಟಪಡ್ತಕ್ಕಂತಹ ನನ್ನ ಎಲ್ಲರೂ, ಅದರಲ್ಲೂ ಮುಖ್ಯವಾಗಿ ರೈತಾಪಿ ಜನ ಮತ್ತು ಮೈಲಾರಿ R.Chandru ಅಂತ ನಾನು ಎರಡು ಸಾವಿರದ ಹತ್ತರಲ್ಲೇ ಒಂದು ಸಂಘಟನೆ ಮಾಡಿದೆ, ಅದನ್ನು ಕೂಡ ರೀಜನ್ರೇಟ್ ಮಾಡಿ ಎಲ್ಲರೂ ಇವತ್ತು ನನಗೆ ಶಕ್ತಿಯಾಗಿ ನಿಂತಿದ್ದಾರೆ. ಅದು ಬರೀ ಶಕ್ತಿ ಅಲ್ಲ, ಅದು ನನಗೊಂದು ಉತ್ತೇಜನ ಅಂತ ನಾನು ಭಾವಿಸ್ತೇನೆ. ನಿಮಗೆಲ್ಲ ಗೊತ್ತಿದೆ ಈಗ ಆಲ್ರೆಡಿ ಐದು ಸಿನಿಮಾಗಳು ಯಾವುದ್ಯಾವುದು ಅಂತ. ಅದರಲ್ಲಿ ಇವತ್ತು ನಾನು ಮೊದಲಿಗೆ ಘೋಷಣೆ ಮಾಡ್ತಕ್ಕಂಥದ್ದು, ಈಗ ಮೊದಲಿಗೆ ಶುರು ಮಾಡ್ತಾ ಇರ್ತಕ್ಕಂಥದ್ದು ಫಾದರ್ ಫಾದರ್ ಅಂತ. ಎಲ್ಲದಕ್ಕೂ ಹುಟ್ಟು ತಂದೆ. ಹಾಗೆಯೇ ಆರ್ ಸಿ ಸ್ಟುಡಿಯೋದಲ್ಲಿ ಮೊದಲ cinema ಫಾದರ್. ಆ ಫಾದರ್ಗೆ ಮದರಂಗಿ ಡಾರ್ಲಿಂಗ್ ಕೃಷ್ಣ, ಡಾರ್ಲಿಂಗ್ ಕೃಷ್ಣ ಅವರು ನಾಯಕರಾಗಿರ್ತಾರೆ. ಪ್ರಕಾಶ್ ರೈ ಸಾಹೇಬ್ರದ್ದು ತಂದೆ ಆಗಿರ್ತಾರೆ. ಸೊ ಪ್ರಕಾಶ್ ರೈ ಸಾಹೇಬರು ಮತ್ತು ಡಾರ್ಲಿಂಗ್ ಕೃಷ್ಣ ಇವರಿಬ್ಬರ ಕಾಂಬಿನೇಷನ್ ಚಿತ್ರ. ಸೊ ತೆಲುಗಿನ, ತಮಿಳಿನ ಎಲ್ಲ ಕಲಾವಿದರ ಒಂದು ದಂಡು ಇರುತ್ತೆ. ಇದು ಕೂಡ ಪ್ಯಾನ್ India ಚಿತ್ರ. ಪ್ಯಾನ್ India ಅಂತಂದರೆ ಏನು ಅಂತಂದರೆ ಎಲ್ಲರನ್ನೂ ಸೇರಿಸ್ಕೊಂಡು ಕನ್ನಡದ ಬಾವುಟವನ್ನು ಇನ್ನೊಂದು ಲ್ಯಾಂಡಲ್ಲಿ ನೆಡೋದನ್ನು ಪ್ಯಾನ್ India ಅಂತಾರೆ. ಎಷ್ಟೋ ಜನ, ಸಾಕಷ್ಟು ಜನ ಅದರ ಬಗ್ಗೆ ಏನೇನೋ ಮಾತಾಡ್ಬೋದು. ನಾನು ವಿಶ್ಲೇಷಣೆ ಮಾಡಿದ್ದು ಅಥವಾ ನಾನು ಹೇಳೋದೇನು ಅಂತಂದರೆ, ಒಂದು ಕನ್ನಡದ ಚಿತ್ರ ಯಾವಾಗಲೂ ಸಾಕಷ್ಟು ಭಾಷೆಯಲ್ಲಿ ಬಿಡುಗಡೆ ಆಗಬೇಕು. ಆವಾಗಲೇ ಕನ್ನಡದ ಸಿನಿಮಾಗಳು ಇನ್ನೊಂದು ಎತ್ತರದ ಮಟ್ಟಕ್ಕೆ ಬೆಳೆಯೋದಕ್ಕೆ ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ನಾನು ಒಂದು ಕಬ್ಜಾ ಅಂತಕ್ಕಂತಹ ಒಂದು ಚಿತ್ರನ ಮಾಡಿದಾಗ ನನಗೊಂದು ಅಪಾರವಾದ ಒಂದು ಅನುಭವ ಆ ಚಿತ್ರದಲ್ಲಿ ಆಗಿದೆ. ಏನು ಏನು ಬೀಳುಗಳಾಗಿದೆ ಅದನ್ನು ಸರಿ ಮಾಡಿಕೊಂಡು ಏನು ಮುಂದಕ್ಕೆ ಹೋಗಬೇಕು ಅನ್ನೋದನ್ನು ಮಾಡೋದಕ್ಕೆ ನಂಗೆ ಅದೊಂದು ರೂಟ್ ಆಯಿತು. ಕಬ್ಜಾ ಅನ್ನೋ cinema ಸುಮಾರು ಐವತ್ತು ದೇಶಗಳಲ್ಲಿ ಒಬ್ಬಂಟಿಯಾಗಿ ನಿಂತು ಅಲ್ಲಿಗೆ ಹೀರೋಗಳನ್ನು ಕೂಡ ಕೆಲವು ದೇಶಗಳಿಗೆಲ್ಲ ಕರ್ಕೊಂಡೋಗಿ ಪ್ರಚಾರ ಮಾಡಿ, ಹಿಂದಿ ಇರ್ಬೋದು, ತಮಿಳ್ ಇರ್ಬೋದು, ಲೈಕಾ ಪ್ರೊಡಕ್ಷನ್ಸ್ ಇರ್ಬೋದು, ಮಲಯಾಳಮಲ್ಲಿರ್ಬೋದು, ಎಲ್ಲವೂ ಒಂದು ಕನ್ನಡದಲ್ಲಿ ಹೆಂಗೆ ರಿಲೀಸ್ ಮಾಡ್ತೀನೋ ಅದೇ ರೀತಿ ನಾಲ್ಕು ಸಾವಿರ ಚಿತ್ರಮಂದಿರಗಳು ಬಿಡುಗಡೆ ಮಾಡಿದ ಅನುಭವದ ಅನುಭವದಿಂದನೇ ಇವತ್ತು ಐದು ಚಿತ್ರಗಳನ್ನು ನಿರ್ಮಾಣ ಮಾಡ್ತಾಯಿದ್ದೀನಿ. ಫಾದರ್ ಈ ಇಪ್ಪತ್ತೇಳರಿಂದ ಶೂಟಿಂಗ್ ಹೋಗುತ್ತೆ, ಅದಾದ ನಂತರ ಡಾಗ್ ಶೂಟಿಂಗ್ ಹೋಗುತ್ತೆ. ಎಲ್ಲವೂ one by one by one ಬಂದು ನನ್ನ ಪ್ರಕಾರ ಈ ವರ್ಷ ಅಥವಾ ಒಂದೂವರೆ ವರ್ಷ ಒಂದು ಟಾರ್ಗೆಟ್ ಮಾಡಿದ್ದೀನಿ. ಈ ಒಂದೂವರೆ ವರ್ಷದಲ್ಲಿ ಐದು ಚಿತ್ರಗಳು R.Chandru ಕಡೆಯಿಂದ ಚಿತ್ರರಂಗಕ್ಕೆ ಕೊಡಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ನಾನು ಹಾರ್ಡ್ ವರ್ಕ್ ಮಾಡ್ತಿದ್ದೀನಿ, ಕೆಲಸ ಮಾಡ್ತಿದ್ದೀನಿ. ನಿಮ್ಮ ಎಲ್ಲರ ಶಕ್ತಿ ಇರಲಿ, ಇಷ್ಟೇ ನಾನು ನಿಮ್ಮನ್ನು ಕೇಳ್ಕೊಳ್ಳೋದು. ಇಲ್ಲಿವರೆಗೂ ನೀವು ಕರ್ಕೊಂಡು ಬಂದಿದ್ದೀರಾ, ಈಗ ಒಂದು ಸಂಸ್ಥೆ ಆಗಿದೆ. ಈ ಸಂಸ್ಥೆ ಮೇಲೂ ನಿಮ್ಮೆಲ್ಲರ ಪ್ರೀತಿ ಇರಲಿ. ಚಂದ್ರು ಯಾವತ್ತೂ ನಿಮ್ಮವನು. ನಿಮ್ಮೆಲ್ಲರವನ್ನ ಶುಭಾಶಯಗಳನ್ನ ನಾನು ನಿಮಗೆ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಏನೇ ತಪ್ಪಾದರೂ ಕ್ರಿಟಿಕ್ ಮಾಡಿ, ತೇಜೋವಧೆ ಮಾಡಬೇಡಿ, ಯಾರೇ ಆಗಲಿ ಯಾರಿಗೇ ಆಗಲಿ. ನಾನು ಯಾವಾಗಲೂ ಹೇಳ್ದಾಗೆ ಎನಿವೆ ಎಲ್ಲರಿಗೂ ಒಳ್ಳೆಯದಾಗಬೇಕು. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾದಾಗಲೇ ನಮಗೂ ಒಳ್ಳೆಯದಾಗೋದು. ಒಳ್ಳೆಯದನ್ನು ಬಯಸೋಣ. ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನನ್ನ ಸಂಘಟನೆ ಮಾಡಿರ್ತಕ್ಕಂಥ, ನನ್ನ ಹೆಸರಲ್ಲಿ ಒಂದು ಸಂಘಟನೆ ಮಾಡಿರ್ತಕ್ಕಂತಹ ನನ್ನ ಎಲ್ಲ ಸ್ನೇಹಿತರುಗಳಿಗೂ, ನಮ್ಮ ಓ ಎಸ್ ಡಿ ಮಂಜಣ್ಣವ್ರಿಗೂ, ನಮ್ಮ ಗೌರಿಬಿದನೂರು ಬಾಲಾಜಿಯವ್ರಿಗೂ, ಸಾಕಷ್ಟು ನಮ್ಮ ಶರತ್ ಅವ್ರಿಗೂ, ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಚೌಡರಾಜು ಅವ್ರಿಗೂ ಎಲ್ಲ ಸಲ್ಲಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. Thank you.